ಬನ್ರಿ, ಇವತ್ತು ಯಾವ ಹೋರಾಟದ ಸಭೆಗೆ ಹೋಗಿದ್ರಿ ನೀವೇ ಹೇಳಿ. ಅದು ಅಲ್ಲದೆ ನೀವು ಮನೇಲಿ ಇಲ್ಲದ ಸಮಯದಲ್ಲಿ ಮಾವನವರೇ ಕುರಿಗಳಿಗೆ ಮೇವು ನೀರು ಹಾಕಿ ಅವರೇ ಮೇಯಿಸ್ತಾ ಇದ್ದಾರೆ.
ಹೌದು ಪ್ರೇಮ, ಮೊನ್ನೆ ನಡೆದ ಎರಡು ದೊಡ್ಡ ಸಮಾರಂಭಕ್ಕಿಂತ ಇವತ್ತು ಒಂದು ಮಹತ್ವದ ಸಮಾರಂಭಕ್ಕೆ ಹೋಗಿದ್ದೆ ಪ್ರೇಮ, ಮಹತ್ವದ ಸಮಾರಂಭಕ್ಕೆ ಹೋಗಿದ್ದೆ.
ಅಲ್ಲ ರೀ, ರಾತ್ರಿ ಕಲಿತ ಶಾಲೆಗೆ ನಿಮ್ಮಂಥವ್ರು ಯಾಕೆ ಬೇಕು? ಯಾಕಂದ್ರೆ ಓದಿದವರು ದೊಡ್ಡವರು ಸಾಕಷ್ಟಿದ್ದಾರೆ ಅಲ್ರಿ.
ಹೌದು ಪ್ರೇಮ, ನ್ಯಾಯ ನೀತಿ ಧರ್ಮದ ಹೋರಾಟಕ್ಕೆ ಯಾವ ಶಾಲೆಯೂ ಬೇಕಾಗಿಲ್ಲ ಪ್ರೇಮ, ಯಾವ ಶಾಲೆಯೂ ಬೇಕಾಗಿಲ್ಲ, ಯಾವ ದೊಡ್ಡವನು ಬೇಕಾಗಿಲ್ಲ. ಮನುಷ್ಯತ್ವ ಒಂದಿದ್ದರೆ ಅಷ್ಟೇ ಸಾಕು. ತಾಕತ್ತಿಗೆ ಜೋಡಗುಂಡಿಗೆ ಬೇಕು. ಇವು ಎಲ್ಲವನ್ನು ಅವನ ಹತ್ತಿರ ಯಾರ ಹತ್ತಿರ ಇರ್ತಿದೋ ಅವನನ್ನು ಹುಡುಕಿಕೊಂಡ ಆ ನ್ಯಾಯ ದೇವತಿ ತಾನಾಗೆ ಬರುತ್ತಿದ್ದಾಳೆ.
ರೀ, ಅದು ಯಾವ ಮಹತ್ವದ ಕೆಲಸ ಇದೆ ನೀವೇ ಹೇಳಿ.
ಅದೇ ಪ್ರೇಮ, ಅನೇ ಅನೇಕ ವರ್ಷಗಳಿಂದ ನಡೆದ ಬಂದ ಮಹಿಳಾ ಮಹಿಳಾ ವಿಶ್ವ ಸಮಯಕ್ಕಿಂತ ವೀಕ್ಷಕರೆಂದರೆ ವಿದ್ಯಾರ್ಥಿಗಳಿಗೆ ಕಿರುಕುಳ ಕೊಟ್ಟ ನಡೆದಿತ್ತು ಎಂಬುವ ಸುದ್ದಿ ಬಂದಿತ್ತು. ಕರ್ನಾಟಕ ರಕ್ಷಣೆಗ ನನ್ನನ್ನು ಆಹ್ವಾನಿಸಿದರು ಪ್ರೇಮ, ಆಹ್ವಾನಿಸಿದ್ದರು. ಸರ್ಕಾರದ ಮುಂದೆ ಹೋರಾಟ ಮಾಡಲು ನನ್ನನ್ನು ಕರೆಸಿದ್ದಾರೆ ಪ್ರೇಮ, ನನ್ನನ್ನು ಕರೆಸಿದ್ದಾರೆ. ಆಗ ಸರ್ಕಾರ ಮಹಿಳಾ ವಿದ್ಯಾಲಯಕ್ಕೆ ಮಹಿಳೆಯರೇ ಶಿಕ್ಷಕರೆಂದು ನಿರ್ಧಾರ ಮಾಡಿದ್ದಾರೆ ಪ್ರೇಮ, ನಿರ್ಧಾರ ಮಾಡಿದ್ದಾರೆ. ಆ ಕಲಸಕ್ಕೆ ನಾನೇ ಹೋಗಿದ್ದೆ ಪ್ರೇಮ, ನಾನೇ ಹೋಗಿದ್ದೆ.
ಸ್ವಾಮಿ, ಕುರಿ ಕಾಯನ್ನು ಹರಿಕಾರಣ ಆದ್ರೆ ಅದೇ ನನ್ನ ಬಾಳಿನ ಭಾಗ್ಯೋದಯ ಅಂತ ನಾ ತಿಳ್ಕೊಂಡಿದ್ದೇನೆ ಸ್ವಾಮಿ.
ನಾನೇ ಅಷ್ಟೇ ಪ್ರೇಮ. ಬಾ, ಈ ಬಿಸಿ ಅಪ್ಪಿಕೆಯಲ್ಲಿ ನಗು ನಗುತ್ತಾ ಹಾಡು ಬಾ ಒಂದ ಪ್ರೇಮ ಗೀತೆ ಆದರು.
ನಿನ್ನ ಮೇಲೆ ನನ್ನ ಒಲವೇ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ. ಚೆಲುವ ಚೆಲುವ ಈ ವೀರ ಜನ ಚೆಲುವ, ಯಾಕ ಯಾಕ ಈ ಕಸಿ ನನ್ನ ಬರುವ. ಎದೆಯ ಗುಡಿಯ ಮನದಲ್ಲಿ ಪ್ರೇಮದಿನದ ಕನಸಲ್ಲಿ ಇಂದು ಲೋಕದರಿದಾಗ, ಬೆಳ್ಳಿನಾಚೆಯಲ್ಲಿ ಸ್ವರ್ಗಲೋಕ ತೆರೆದಾಗ, ಏನು ಮಾಡಲಿ ಈಗ ಜೀವ ಜಾರುತ್ತಿದೆ, ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ. ಚೆಲುವ ಚೆಲುವ ಈ ವೀರ ಜನ ಚೆಲುವ, ಯಾಕ ಯಾಕ ಈ ಕಸಿ ನನ್ನ ಬರುವ.
ಬನ್ರಿ, ಈಗಲಾದ್ರೂ ಊಟ ಮಾಡಿವಿರಂತೆ?
ಹಾಯ್. ಇಲ್ಲ ಪ್ರೇಮ, ನಾನು ಕುರಿಯ ದಡ್ಡಿಯನ್ನು ನೋಡಲಾರದೆ ನಾಲ್ಕು ದಿನಗಳಾಯಿತು. ಈಗಲೇ ಅಪ್ಪನ ಹತ್ತಿರ ಹೋಗಿ ಕ್ಷೇಮ ಸಮಾಚಾರವನ್ನು ತೆಗೆದುಕೊಂಡು ಬರ್ತೇನೆ. ನೀನು ಹುಷಾರವಾಗಿರು.
ಆಯ್ತು ರೀ.
ನಾನಿನ ಬರ್ತೇನೆ.
ಅಯ್ಯೋ ಭಗವಂತ, ಇಂಥ ಪತಿಯನ್ನು ನನಗೆ ಜೋಡಿ ಮಾಡಿದ್ದು ನನ್ನ ಏಳು ಜನದ ಪುಣ್ಯ ಅಂತ ನಾ ತಿಳ್ಕೊಂಡಿದ್ದೇನೆ.
ನಿಲ್ಲು ಪ್ರೇಮ, ನಿಲ್ಲು. ಆ ಶಿವನಿಗೆ ಹೇಳುತ್ತಿರುವ ಅಭಿನಂದನೆ ನನಗೆ ಹೇಳು. ಆ ಮಹತ್ವದ ಸ್ಥಾನವನ್ನು ನಾನು ನಿನಗೆ ಕೊಡುತ್ತೇನೆ.
ನೋಡಿ, ಯಾರಿಲ್ಲದ ಮನೆಗೆ ಪ್ರವೇಶಿಸಿ ಈ ರೀತಿ ಮಾತಾಡಲು ನೀನ್ಯಾರೋ? ಸುಮ್ಮನೆ ಹೊಟ್ಟಗಿಲಿಂದ.
ಏಯ್!
ಸಿಟ್ಟಿಗೆ ಹೇಳಬೇಡ ಪ್ರೇಮ, ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಸಾಯುವ ಮುನ್ನವೇ ನಿನ್ನ ಸುಖ ಸಮೃದ್ಧಿ ಪಡೆಯಲೇಬೇಕು. ನೀನು ನನ್ನ ಮಾತಿಗೆ ಒಪ್ಪಿದರೆ ನಿನ್ನನ್ನು ಸುಖದ ಸಂಪತ್ತಿಗೆ ತೇಲಿಸಿ ಬಿಡುವೆ.
ಏಯ್ ಮುಚ್ಚೋ ಬಾಯ್ನ. ದಿನ ಇಪ್ಪತ್ತ ನಾಲ್ಕು ಗಂಟೆ ನನ್ನ ಪತಿ ದೇವರಲ್ಲಿ ನಾನು ಆ ಸುಖವನ್ನೇ ಕಾಣ್ತಾ ಇದ್ದೇನೆ, ಆ ನಗು ಕೂಡ ಅವರಿಂದ ನಾನು ಕಾಣ್ತಾ ಇದ್ದೇನೆ ಅಂದಾಗ ಆ ಸುಖ ನೀನೇನು ಕೊಡ್ತೀಯ? ಏಯ್ ಸುಮ್ಮನೆ ಹೊರಟೋಗಿಲ್ಲಿಂದ.
ಪ್ರೇಮ,
ನೋಡು, ಇನ್ನೊಂದು ಕ್ಷಣ ನೀ ಇಲ್ಲಿ ನಿಂತಿದ್ದೇ ನಿಜವಾದ್ರೆ ನನ್ನ ಗಂಡ ಬಂದು ನಿನ್ನ ಕೊಚ್ಚಿ ಹಾಕ್ತಾನೆ. ಸುಮ್ಮನೆ ಹೊರಟೋಗಿಲ್ಲಿಂದ.
ಹೇ, ನಿನ್ನ ಅಂತ ಅಂಜಿಕೆ ನನಗೇಳಬೇಡ. ನಿನ್ನಂತ ಜಿಂಕೆ ಮರಿಗಳನ್ನು ನೂರರ ಗಡಿಯರಿಗೆ ದಾಟಿಸಿ ಭಯಕಿಂಕರನಾಗಿ ಆಟವಾಡಿದ್ದೇನೆ. ನನಗೆ ಎಚ್ಚರಿಕೆ ಮಾತು ಹೇಳುವೇನೆ? ಅಂದು ಪಂಚಾಯತಿ ತೀರ್ಪಿನಲ್ಲಿ ತಪ್ಪಿಸಿಕೊಂಡೆ, ಅಂದು ಪಂಚಾಯತಿ ತೀರ್ಪಿನಲ್ಲಿ ತಪ್ಪಿಸಿಕೊಂಡೇನೆ. ಆ ಬಡ ಬಿಕಾರಿ ಕೈ ಹಿಡಿದು ಏನ್ ಮಾಡ್ತೀಯ? ಸುಮ್ಮನೆ ನನ್ನ ಮುಡಿಗೆ ಬಂದು, ನನ್ನ ಸೊಸೆರ ಮುಡಿಗೆ ಬಂದು ನಾಗರ ಏಳು ಎತ್ತದಾಗೆ ಅವನೇಡೆಬ್ರಿಗೆ ಬಾಳ್ಬಿಡು.
ಏಯ್ ಸಾಕು, ಬಾಯಿ ಮುಚ್ಚೋ ಪಾಪಿ. ನೋಡು, ಇಂಥ ನಾಗರ ಎಡೆಯನ್ನು ಕೊಚ್ಚಿ ಹಾಕುವ ನನ್ನ ಗಂಡ ಉರುಗಾರ ಅಂದಾಗ ಈ ಸಮಯದಲ್ಲಿ ನನ್ನ ಪತಿ ದೇವರು ಬಂದ್ರೆ ನಿನ್ನಂತ ನಾಯಿನೇ ಕೊಚ್ಚಿ ಹಾಕೋ ಧೈರ್ಯ ನನ್ನ ಪತಿಯಲ್ಲಿದೆ. ನೋಡು ಬಾ.
ಬಾಯಿ ಮಾತಿಗೆ ಹೇಳಿದ್ರೆ ಬಗ್ಗುವ ಎಣ್ಣದಂತ ನೀನು ಕಾಡಿಸುತ್ತದೆ. ಆ ರಾವಣ ಸೀತೆಯನ್ನು ಒತ್ತುವುದಾಗ ನಾನು ನಿನ್ನನ್ನು ಒತ್ತೊಯ್ಯಬೇಕಾಗುತ್ತದೆ. ಎಚ್ಚರ.
ಏಯ್ ಕೈ ಬಿಡೋ ಪಾಪಿ. ಇನ್ನೊಂದು ಹೆಜ್ಜೆ ಮುಂದಕ್ಕಿಟ್ಟು ನನ್ನ ಮುಟ್ಟಲು ಬಂದೇ ನಿಜವಾದ್ರೆ ಒಣಗಿ ಹೋಗ್ಬಡದೆ ಕಚ್ಚಿ ಹಾಕಿ ನಾನೇ ನಿನ್ನ ಕೊಚ್ಚಿ ಹಾಕ್ಬೇಕಾಗತ್ತೆ. ಬಾರೋ ಮುಂದಕ್ಕೆ.
ಹಲ್ಕ ಸೋಳೆ ಮಗನೇ, ನಾನ ಇಲ್ಲದಲೆ ನನ್ನ ಮನೆಗೆ ಬಂದು ನನ್ನ ಹೆಂಡತಿಯ ಕೈಯ ಮುಟ್ಟುವಟ್ಟ ಧೈರ್ಯಲ್ಲೇ ಕಚ್ಚೋಳೆ ಮಗನೇ ನಿನಗೆ. ಹೇಳು, ಯಾವ ಕಾರಣಕ್ಕಾಗಿ ಇಂಥ ಹೇಸಿಗೆ ತಿನ್ನುವ ಹೊಲಸ ಹೊಲಸ ಕೆಲಸಕ್ಕೆ ಕೈ ಹಾಕಿರುವೆ?
ತಡೆ ಶಿವರಾಯ, ತಡೆ, ಹೇಳುತ್ತೇನೆ ತಡೆ. ಈ ಪ್ರೇಮಗಳನ್ನು ಅನುಭವಿಸಲಿಕ್ಕೆ ಆ ಶಶಿಧರನ ಇವಳನ್ನು ಹೊತ್ತು ತರಲು ನನ್ನನ್ನು ಇಲ್ಲಿಗೆ ಕಳಿಸಿದ್ದಾನೆ.
ಏನೋ ಅವನ ಕುತಂತ್ರದಿಂದ ಅವನ ಕುತಂತ್ರದಿಂದ ನಿಮ್ಮೆಲ್ಲರೂ ಒಂದಾಗಿ ನನ್ನ ಪಾಟ್ಲನ್ನು ಒಂದು ಮಾಡಿಕೊಂಡು ನಮ್ಮನ್ನನ್ನು ಮನೆ ಬಿಟ್ಟು ಹೊರ ಹಾಕಿ ಆಸ್ತಿ ಪತ್ರವನ್ನು ಸಹಿ ಮಾಡಿಸಿಕೊಂಡು ಈಗ ನಿನ್ನನ್ನು ಈ ಕೆಲಸಕ್ಕೆ ಕೈ ಹಾಕಿರುವನೇ ಚಂಡಲ. ಲೇ ಶಶಿ, ಇನ್ನು ನಿನ್ನ ರಕ್ತ ಕುಡಿಯದೆ ಬಿಡಲಾರೆ. ಬರ್ತೇನೆ ಮಗನೇ, ಎಲ್ಲಿದ್ರು ಅಲ್ಲಿ ಹೊಡಿಕಿಕೊಂಡು. ಲೇ ಮಲ್ಲೇಶಿ, ಆ ಪಾಟೀಲ ಶಶಿಧರ ಎಲ್ಲಿದ್ದಾರೆ ಬೇಗ ಹೇಳು. ನೀನು ಹೇಳದಿದ್ದರೆ ಈ ಕ್ಷಣದಲ್ಲಿ ನಿನ್ನ ನೆತ್ತಿಯನ್ನು ಶಿಳಿ ನೆತ್ತರ ಕುಡಿದು ಬಿಡ್ತೇನೆ ಮಗಳೇ. ಎಲ್ಲಿದ್ದಾರೋ ಬೇಗ ಹೇಳು.
ದಯವಿಟ್ಟು ಅದನ್ನು ಮಾತ್ರ ಕೇಳಬೇಡ ಶಿವರಾಯ.
ಶಿವರಾಯ, ಅವನಿದ್ದ ಸ್ಥಳ ಇವನು ತೋರಿಸಿದರೆ ಇವನಿಗೆ ಆಸ್ತಿಯಲ್ಲಿ ಅರ್ಧ ಭಾಗ ಬರುವುದನ್ನೆಂದು ಸುಳ್ಳು ಹೇಳುತ್ತಿದ್ದಾನೆ ಈ ಮಗ. ಇವನನ್ನು ಹಾಗೆ ಬಿಡಬೇಡ, ನಮ್ಮ ಕಂಬಕ್ಕೆ ಕಟ್ಟಿ ಹಾಕಿ ಬಿಸಿನೀರು ಹತ್ತಿ ಮಗನಿಗೆ.
ಅದು ಹಾಗಲ್ಲ ಗೌಡ್ರೆ.
ಲೇ ಮಲಸಿ, ನನಗೆ ನಿನಗೆ ನಾನು ಏನು ಮೋಸ ಮಾಡಿದ್ದೇನೆಂದು ನನಗೆ ನೀನು ಮೋಸ ಮಾಡಿದೆಯೋ ಪಾಪಿ. ನನ್ನ ಮನೆಯಲ್ಲೇ ಉಂಡು ತಿಂದು ಬೆಳೆದು ನನ್ನ ಗೌಡಿಕೆಯ ದರ್ಬಾರವನ್ನೇ ಹಾಳು ಮಾಡಿದೆಯಲ್ಲೋ ನೀಚ. ಏಯ್! ನಿನಗೆ ಆಸ್ತಿ ಬೇಕಿದ್ದರೆ ನಿನಗೆ ಆಸ್ತಿ ಬೇಕಿದ್ದರೆ ನಾನೇ ನಿನಗೆ ಹತ್ತು ಎಕರೆ ಜಮೀನು ಬರೆದುಕೊಳ್ತಿದ್ದಲ್ಲೋ. ಆದರೆ ಆದರೆ ನನ್ನ ಗೌಡಿಕೆಯ ದರ್ಬಾರವನ್ನೇ ಹಾಳು ಮಾಡಿದೆಯಲ್ಲ ನೀನು. ನಿನ್ನನ್ನು ನಂಬಬಾರದು ಶಿವರಾಯ. ಮೇಲೆತ್ತು ನಿನ್ನ ಕೊಡ್ಲೇನು, ಮುಗಿದು ಹೋಗಲಿ ನಿನ್ನ ಮೂರಂಕಿಯ ಮುಕ್ತಾಯಕ್ಕೆ ಇವನ ಪ್ರಾಣ.
ಆಯ್ತು ಅಪ್ಪ, ಆಯ್ತು ತಂದೆ, ಆಯ್ತು. ನೀನು ಹೇಳುತ್ತಿರುವಾಗ ತಂದೆ
ತಂದೆಯ ರಕ್ತ ಬೇಕ, ತಂದೆಯ ರಕ್ತ ಬೇಕಂತ
ತಂದೆಯ ರಕ್ತವನ್ನೇ ಕಥಕಥನ ಕುದಿತ್ತಿರುವಾಗ ಶೇರೆಂಬ ಕೂಗು ಒದರಿ ಹೇಳುತ್ತಿದೆ, ಈಗಲೇ ಇವನು ರಕ್ತವನ್ನು ಕುಡಿದ ಬಿಡೆಂದು.
ಶಿವರಾಯ ನಿಲ್ಲು. ಮಲ್ಲೇಶ, ನೀನು ಅವನಿದ್ದ ಸ್ಥಳ ಹೇಳ್ದಿದ್ರೆ ನಿನ್ನ ಗೋರಿ ನೀನೇ ತೋಡಿಕೊಳ್ತೀಯ. ಮಲ್ಲೇಶ, ನೀನು ಯಾರ ಮಗ ಗೊತ್ತೇನೋ?
ನಾನು ಯಾರ ಮಗ ಗೌಡ್ರೆ? ನಾನು ಯಾರ ಮಗ ಗೌಡ್ರೆ? ಯಾರ ಮಗ? ನಾನು ಆ ಹರಿಕೃಷ್ಣನ ಮಗನೇ.
ಎಂತ ನೀಚಿದ್ದೀಯೋ ಅಂತ ಹರಿಕೃಷ್ಣನ ಹೆಸ ದೇವರ ಹೆಸರು ಹೆಸರಿಟ್ಟುಕೊಂಡವರ ಮಗ ನೀನು. ಏ ಮಲ್ಲೇಶ, ಹಿಂದೆ ನಿನ್ನ ತಂದೆಯನ್ನು ಹಿಂದೆ ನಿನ್ನ ತಂದೆ ಗೋಕಾಕದಿಂದ ಬರುವಾಗ ಮಾದಿನಿ ಕ್ರಾಸಿನಲ್ಲಿ ಅವನನ್ನು ಕೊಂದು ಕೆನಾಲ್ನಲ್ಲಿ ಬಿಸಾಕಿ ಹೋಗಿದ್ದರಲ್ಲ, ಯಾರೋ ಗೊತ್ತೇನೋ?
ಯಾರು ಗೌಡ್ರೆ? ಯಾರು?
ನಿನಗೇನು ಗೊತ್ತಾಗುತ್ತದೆಯೋ? ಇನ್ನೊಬ್ಬರು ಹೇಳಿದ ಮಾತು ಕೇಳಿಕೊಂಡು ಅವರ ಮುಸುರೆಯನ್ನು ತಿಂದು ಅವರಂತೆ ಹೇಳುವ ಹುಚ್ಚಕನೋ ನೀನು. ಅದು ಅಲ್ಲದೆ ನಿನ್ನ ತಂಗಿ ಶಾಲೆಯಿಂದ ಬರುವಾಗ ನಿನ್ನ ಶಾಲೆಯಿಂದ ಬರುವಾಗ ನಡು ಮಧ್ಯ ರಸ್ತೆಯಲ್ಲಿ ಅವಳು ಅಪಹರಣ ಮಾಡಿ ಅವಳನ್ನು ಕೊಂದು ಹಾಕಿದರಲ್ಲ, ಯಾರು ಗೊತ್ತಿದೆಯೇನೋ ನಿನಗೆ?
ಯಾರು ಗೌಡ್ರೆ? ಯಾರು?
ಆಯ್, ನಿನಗೆ ಇಲ್ಲಿ ಏತಕ್ಕೆ ಕಳಿಸಿದ್ದಾನಲ್ಲ ಅವನೇ ಅವನೇ ಈ ಎಲ್ಲ ಕುತಂತ್ರವನ್ನು ಮಾಡಿದ್ದು.
ಯಾವ್ರೇ? ಏನು ಹೇಳುತ್ತಿರುವಿರಿ? ನನ್ನ ತಂದೆ ತಂಗಿಗೆ ಅವನೇ ಕಾರಣವೇ? ಏ ಮಗನೇ ಶಶಿ, ನೀನು ಎಲ್ಲಿ ಅಡಗಿದರು ನಿನ್ನನ್ನು ಹುಡುಕಿ ಹೊರಗೆ ತಂದು ನಿನ್ನ ಬಿಸಿ ರಕ್ತ ಕುಡಿದಿದ್ದರೆ ತನ್ನ ಹೆಸರು ಮಲ್ಲೇಶನೇ ಅಲ್ಲ.
ಏನೋ ಆಯ್, ನನ್ನ ಹೆಂಡತಿ ಶಾಂತಳ ಕೊಲೆಗೆ ಯಾರ ಕಾರಣ ಗೊತ್ತೇನೋ?
ಯಾರು ಕಾರಣ ಗೌಡ್ರೆ? ಯಾರು ಕಾರಣ?
ಅವನೇ.
ಆ ಕೊಲೆಗೂ ಅವನೇ ಕಾರಣ ಗೌಡ್ರೆ, ಅವನೇ ಕಾರಣ.
ಅಪ್ಪ ಇಲ್ಲಿ ಅಪ್ಪ ಇಲ್ಲಿವರೆಗೆ ಅಪ್ಪ ಶಾಂತಮ್ಮನ ಹೆಸರವನ್ನು ತೆಗೆದು ಮತ್ತೆ ಹತ್ತಿತಪ್ಪ ನನ್ನ ಶೇಡೆಂಬ ಕೇಡಿನ ಬೆಂಕಿ. ಇಲ್ಲಿವರೆಗೆ ಈ ಎಂತ ಕೆಟ್ಟ ವಿಷಯವನ್ನು ಯಾಕೆ ಮುಚ್ಚಿಟ್ಟಿದ್ದೀರಿ? ನನ್ನ ಅಮ್ಮನ ಸಾವಿನ ಸುದ್ದಿಯನ್ನು, ನನ್ನ ಅಮ್ಮನ ಸಾವಿನ ಸುದ್ದಿ ನೆನಪಾದರೆ ಹತ್ತಿ ಉರಿಯುತ್ತದೆ ನನ್ನ ಸೇಡಿನ ಕಿಡಿ.
ಅಪ್ಪ, ನನ್ನ ಕೋಪ ನನ್ನ ಕೋಪ ಕೆರಳುತ್ತಿದೆ,
ರೋಷ.
ರೋಷ ಉಕ್ಕಿ ಹರಿಯುತ್ತದೆ. ಈ ಮಲ್ಲೇಶಿಕ್ಕಿಂತ ಮಾಡೆ ಮೊದಲು ಹೋಗಿ ಆ ಶಶಿ ಉಸಿರನ್ನು ಇಲ್ಲದಂತೆ ಮಾಡಿ ಬರ್ತೇನೆ.
ಶಿವರಾಯ, ಒಟ್ಟಾರೆ ಈ ಭೂಮಿಯ ಮೇಲೆ ಅವನ ಘಟ ಉರುಳಬೇಕು. ಹಾಗೆ ನೀನು ಮಾಡು. ಏ ಮನಸ್ಸೆ, ಅವ ಈಗ ಅವನು ಎಲ್ಲಿದ್ದಾನೋ?
ಅವರು ನಿಮ್ಮ ಬಂಗಾರದ ಬಂಗ್ಲೆಯಲ್ಲಿ ಗೌಡ್ರೆ, ಬಂಗಾರದ ಬಂಗ್ಲೆಯಲ್ಲಿ.
ಹಾಗಾದರೆ ಹಾಗಾದರೆ ನೀನು ದಾರಿ ಯುದ್ಧಕ್ಕೆ ಬಾ. ನಾನು ಇಡೀ ಊರೆಲ್ಲ ಸುತ್ತು ಹೊಡೆದು ಅವನು ಅಲ್ಲೇ ಇರ್ತಾನೆ. ಅವನನ್ನು ಹುಡುಕಾಡಿ ಅವನು ಅಲ್ಲೇ ಕತ್ತರಿಸಿ ಬರುತ್ತೇನೆ.
ಮಾವ, ಬನ್ನಿ, ನಾವು ಅಲ್ಲಿಗೆ ಹೋಗೋಣ.
ನಡೆ, ನಾವು ಅಲ್ಲಿ ಹೋಗೋಣ ನಡೆ.